6ನೇ ಕ್ಲಾಸ್ ಮಕ್ಕಳನ್ನ ಕರೆದು ನಿಮ್ಮ ನಂಬಿಕೆ 7th standard, ನಿಮ್ಮ ನಂಬಿಕೆ ಸರಿ ಇಲ್ಲ, ಎಲ್ಲೋ ಒಂದು ಕಡೆ ಮಸೀದಿಯನ್ನು ತೆಗೆದು ಮಂದಿರವನ್ನು ಕಟ್ಟಿ ಅಲ್ಲಿ ಡೆಕೋರೇಷನ್ ಮಾಡಿ ಕಲ್ಲಿಗೆ ಡೆಕೋರೇಷನ್ ಮಾಡಿದರೆ ಏನು ದೇವರು ಇರ್ತಾರ ಅನ್ನುವಂಥ ಒಂದು ಮಾತನ್ನು ಮಕ್ಕಳ ಮನಸ್ಸಿನಲ್ಲಿ ಒಂದು ಕೆಟ್ಟ ಪರಿಣಾಮ ನೀಡುವಂಥ ಮಾಡುವಂಥ ಕೆಲಸವನ್ನು ಜೆರೋಸ ಶಾಲೆಯ ಒಂದು ಟೀಚರ್ ಮಾಡಿರ್ತಾರೆ. ನಮ್ಮ ಇದು ಮೊದಲ ಘಟನೆ ಅಲ್ಲ, ಬೇರೆ ಬೇರೆ ಘಟನೆ. ನನ್ನ ಕ್ಷೇತ್ರದಲ್ಲಿ ಸಹ ಒಂದು ಶಾಲೆಯಲ್ಲಿ ರಾಖಿ ಕಟ್ಟಿದ್ದನ್ನು ತೆಗೆದು ಬಿಸಾಡುವಂಥ ಕೆಲಸ ಆಗಿದೆ. ಬೇರೆ ಬೇರೆ ಸಮಯದಲ್ಲಿ ಹೂ ಮುಡಬಾರ್ದು, ಬಳೆ ಹಾಕಬಾರ್ದು, ಬಿಂದಿ ಹಾಕಬಾರ್ದು, ಇದೆಲ್ಲ ಆಗ್ತಾನೆ ಇರ್ತದೆ. ಆದರೆ ಈಗ ಒಂದು ಹೆಜ್ಜೆ ಮುಂದೋಗಿ ನಿಮ್ಮ ನಂಬಿಕೆ ಸರಿಯಿಲ್ಲ, ರಾಮನೇ ಸರಿಯಿಲ್ಲ, ಗೋಧ್ರ ಹತ್ಯೆನ ಮೋದಿಯವರು ಮಾಡಿದ ಸಣ್ಣ ಸಣ್ಣ ಮಕ್ಕಳ ಮನಸ್ಸಿನಲ್ಲಿ ಗೋಧ್ರದಲ್ಲಿ ಮೋದಿಯವರು ಮುಸಲ್ಮಾನರನ್ನ ಕೊಂದಿದ್ದಾರೆ ಅನ್ನುವಂಥ ಏನೋ ಒಂದು ಮಾತುಗಳನ್ನು ಮಕ್ಕಳ ಮುಂದೆ ಹೇಳುವುದು, ಈ ರೀತಿಯನ್ನ ವಿಷಯಗಳನ್ನು ತೊಡೆದುಕೊಳ್ಳಿಕ್ಕೆ ಇನ್ನು ಮುಂದೆ ಸಾಧ್ಯವಿಲ್ಲ. ನಾನು ಮತ್ತು ವೇದವ್ಯಾಸ ಕಾಮತ್ರು ಇವತ್ತು ಬಂದಿದ್ದೇವೆ. ನಾವು ಇಬ್ಬರು ಶಾಸಕರಿಗಿಂತ ಜಾಸ್ತಿಯಾಗಿ ಇಬ್ಬರು ಹಿಂದೂಗಳಾಗಿ ಬಂದಿದ್ದೇವೆ. ಇನ್ನು ಮುಂದೆ ಹಿಂದೂ ಸಮಾಜ ಇದನ್ನು ತೊಡ್ಕೊಳ್ಳೋದಿಲ್ಲ. ನಾವು ಆ ಟೀಚರ್ ಯಾರಿದ್ದಾರೆ ಅವರನ್ನು ಇಮಿಡಿಯೇಟ್ ಆಗಿ ಸಸ್ಪೆಂಡ್, ಪೆಂಡಿಂಗ್ ಇನ್ವೆಸ್ಟಿಗೇಷನ್, ನೀವು ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ we don't, ನಮಗೆ ಅದರ ಬಗ್ಗೆ ಪ್ರಾಬ್ಲಮ್ ಇಲ್ಲ. ಪೆಂಡಿಂಗ್ ಇನ್ವೆಸ್ಟಿಗೇಷನ್ ನೀವು ಸಸ್ಪೆನ್ಷನ್ ಆಗಬೇಕು. ಸಸ್ಪೆಂಡ್ ಆಗದೆ ಅದೇ ಟೀಚರ್ನ ಎದುರು ನೀವು ಇನ್ವೆಸ್ಟಿಗೇಷನ್ ಮಕ್ಕಳನ್ನ ಕರೆದು ತಾಯಿಯನ್ನು ಕರೆದು ಆ ಟೀಚರ್ ಎದುರು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಇನ್ವೆಸ್ಟಿಗೇಷನ್ ಮಾಡೋದಿದ್ರೆ DDPR office ಅಥವಾ ಬೇರೆ ಗೌರ್ಮೆಂಟ್ ಕಚೇರಿಯಲ್ಲಿ ಇಂಡಿಪೆಂಡೆಂಟ್ ನ್ಯೂಟ್ರಲ್ ಪ್ಲೇಸಲ್ಲಿ ನೀವು ಮಕ್ಕಳನ್ನ ಕರೀರಿ. ಶಾಲೆಯಿಂದ ಪಾಸಾದಂಥ ಮಕ್ಕಳು ಸಹ ಬಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಶಾಲೆಯಿಂದ ಪಾಸಾಗಿ ಹೋಗಿದ್ದಾರೆ, ಈಗ PUC ಇದ್ದಾರೆ, ಆ ಮಕ್ಕಳು ಸಹ ಹೇಳ್ತಾ ಇದ್ದಾರೆ. ನೋಡಿ, ಇದು ವಿಷಯ ಇಷ್ಟೇ. ಒಂದು ವೇಳೆ ಕ್ರಮ ಕೈಗೊಳ್ಳದಿದ್ದರೆ ಹಿಂದೂ ಸಮಾಜ ಇನ್ನು ಮುಂದೆ ಕೂತ್ಕೊಳ್ಳೋದಿಲ್ಲ. ಇದು ಪೊಲಿಟಿಕಲ್ ಇಶ್ಯೂ ಅಲ್ಲ, ಇದು ಧಾರ್ಮಿಕ ನಮ್ಮ ಮನಸ್ಸಿಗೆ ನೋವು ಮಾಡುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಪೊಲಿಟಿಕಲ್ ಇಶ್ಯೂ ಮಾಡೋದಿದ್ರೆ ಬೇರೆ ರೀತಿಯಲ್ಲಿ ಮಾಡ್ತೇವೆ ನಾವು. ಇದು ನಾವು ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಮತ್ತು ಹಿಂದೂ ಸಂಘಟನೆಗಳು ಇವತ್ತು ನಾವು DDP ಅವರಿಗೆ ಇವರಿಗೆ ನಾವು ಇದನ್ನು ಕೊಟ್ಟಿದ್ದೇವೆ, ಮನವಿಯನ್ನು ಮಾಡಿದ್ದೇವೆ, ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡಿ ಅಂತ. ಈ ಒಂದು ವೇಳೆ ಆ್ಯಕ್ಷನ್ ತೆಗೆದಿದ್ರೆ ದೊಡ್ಡ ರೀತಿಯ ಪ್ರತಿಭಟನೆಯನ್ನು ನಾವು ಹಿಂದೂ ಸಮಾಜ ಇಲ್ಲಿ ತೆಗೆದುಕೊಳ್ತದೆ. ಇದು ಒಂದೇ ಶಾಲೆ ಅಂತಲ್ಲ, ಬೇರೆ ಬೇರೆ ಶಾಲೆಗೆ ನಾವು ಒಂದು 2-3 ಡಿಮಾಂಡನ್ನು ಇಟ್ಟಿದ್ದೇವೆ. ನೀವೆಲ್ಲ ಶಾಲೆಗೆ ಸುತ್ತೋಲೆಗಳನ್ನು ಕಳಿಸಿ, ಎಲ್ಲೇ ಯಾವುದೇ ಧರ್ಮ ಹೋಗ್ಬೋದು, ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಅಂತ ಹೇಳ್ತಾ ಇಲ್ಲ. ಶಾಲೆ ಒಳಗೆ ರಾಜಕೀಯ ಮತ್ತು ಧರ್ಮ ಇದೆರಡರ ವಿಷಯ ಬರಬಾರ್ದು. ಏನು ಮಕ್ಕಳನ್ನ ನಾವು ಶಾಲೆಗೆ ಕಳಿಸ್ತೇವೆ ಅದನ್ನು ಕಳಿಸಿ ಹೊರಗೆ ಬಿಡಿ. ಇದಾಗದಿದ್ದರೆ ಆ ಟೀಚರ್ ಮೇಲೆ ನೀವು, ಶಾಲೆಗಳ ಮೇಲೆ ನೀವು ಆ್ಯಕ್ಷನನ್ನು ತೆಗೆದಿದ್ರೆ, ಅದರಲ್ಲಿ ಸಹ ಎಲ್ಲೋ ರಾಜಕೀಯ ಪಿತೂರಿಗಳನ್ನು ಮಾಡ್ತಾ ಅವರನ್ನು ಸೇಫ್ ಮಾಡಲಿಕ್ಕೆ ನೋಡಿದರೆ ದೊಡ್ಡ ರೀತಿಯ ಪ್ರತಿಭಟನೆಯನ್ನು ನೀವು ಎದುರಿಸಬೇಕಾಗ್ತದೆ. ದೊಡ್ಡ ರೀತಿಯ ಪ್ರತಿಭಟನೆ ಅಂದ್ರೆ ಖಾಲಿ ಈ ರೀತಿಯ ಪ್ರತಿಭಟನೆ ಅಲ್ಲ, ಉಗ್ರವಾದ ಪ್ರತಿಭಟನೆಯನ್ನು ನೀವು ಎದುರಿಸಬೇಕಾಗ್ತದೆ ಅನ್ನುವಂತ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ.